ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಲಿಂಗನಮಕ್ಕಿ ಡ್ಯಾಂನಲ್ಲಿ ಕೆಪಿಸಿಯಿಂದ ಬಾಗಿನ ಪೂಜೆ, ಗೇಟ್ನಿಂದ ಹೊರಹರಿದ ನೀರು ಪ್ರಾಯೋಗಿಕ ಕ್ರಮ. ಸಾಗರ ಸ್ಟೇಟ್ ಬ್ಯಾಂಕ್ನಲ್ಲಿ ವಿಜಯೋತ್ಸವ ಕಾರ್ಯಕ್ರಮ. ಸಾಗರ ಬಿಜೆಪಿಯಿಂದ ಯೋಧರಿಗೆ ಸನ್ಮಾನ, ನೇತೃತ್ವ ವಹಿಸಿದ್ದು ಯುವ ಮೋರ್ಚಾ ಪರಶುರಾಮ. ವಂಶವಾಹಿನಿಯಿಂದ ಸರಣಿ ಪಾಕ್ಷಿಕ ತಾಳಮದ್ದಲೆಯ 2ನೇ ಕಾರ್ಯಕ್ರಮ ಸಿರಿದೇನು ಮಹಿಮಾ. ಲಿಂಗನಮಕ್ಕಿ ಡ್ಯಾಮಿನ ಹಿನ್ನೀರ ಪ್ರದೇಶದಲ್ಲಿ ವ್ಯಾಪಕ ಮಳೆಯಾಗುತ್ತಿರುವುದರಿಂದ ದಿನದಿಂದ ದಿನಕ್ಕೆ ಒಳಹರಿವು ಹೆಚ್ಚುತ್ತಾ ಸಾಗಿ ಡ್ಯಾಂನ ನೀರಿನ ಪ್ರಮಾಣವು ಏರಿಕೆಯಾಗುತ್ತಿದೆ. ಶುಕ್ರವಾರದ ಬೆಳಗಿನ ಮಾಹಿತಿ ಪ್ರಕಾರ 1804 ಅಡಿ ತಲುಪಿದ್ದು, ಕೆಪಿಸಿ ನಿಗಮದ ವತಿಯಿಂದ ಇಂದು ಬಾಗಿನ ಅರ್ಪಿಸಿ ಪೂಜೆ ಸಲ್ಲಿಸಲಾಯಿತು ಮತ್ತು ಗೇಟ್ ತೆರೆದು ಪ್ರಾಯೋಗಿಕವಾಗಿ ನೀರನ್ನು ಹೊರಬಿಡಲಾಯಿತು. ಇದೇ ರೀತಿ ಮಳೆ ಪ್ರಮಾಣ ಇನ್ನೂ ಒಂದು ವಾರ ಮುಂದುವರಿದರೆ ಆಗಸ್ಟ್ 15ರೊಳಗೆ ಅಣೆಕಟ್ಟು ಭರ್ತಿಯಾಗುವ ಎಲ್ಲ ಸಾಧ್ಯತೆ ಕಂಡುಬರುತ್ತಿದೆ. Sagara State Bank of India Varada ರಸ್ತೆಯ ಶಾಖೆಯಲ್ಲಿ ಕಾರ್ಗಿಲ್ ಯುದ್ಧದ ವಿಜಯೋತ್ಸವವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಖಾ ವ್ಯವಸ್ಥಾಪಕ ರೋಹಿತ್ ಸೋನಾವಣೆ, ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದ 9 ಜನ ನಿವೃತ್ತ ಯೋಧರು ವರದಾ ರಸ್ತೆ ಶಾಖೆಯಲ್ಲಿ ವಿವಿಧ ಹುದ್ದೆಗಳಲ್ಲಿ ಈಗ ಕಾರ್ಯನಿರ್ವಹಿಸುತ್ತಿರುವುದು ನಮಗೆ ಹೆಮ್ಮೆಯ ಸಂಗತಿ. ಇದರೊಂದಿಗೆ ವಿಜಯೋತ್ಸವ ಆಚರಿಸುತ್ತಿರುವುದು ಬ್ಯಾಂಕಿಗೆ ಮತ್ತೊಂದು ವಿಶೇಷ ಸಂದರ್ಭ ಎಂದು ಹೇಳಿದರು. ಹಾಗೂ ಕಾರ್ಗಿಲ್ ಯುದ್ಧದಲ್ಲಿ ಮಡಿದ ವೀರ ಯೋಧರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಹಕರಿಗೆ ಸಿಹಿ ಹಂಚಲಾಯಿತು. ಭಾರತೀಯ ಸೇನೆ ಪರಾಕ್ರಮ ಮೆರೆದ ಅವಿಸ್ಮರಣೀಯ ದಿನ ಇಂದು ಕಾರ್ಗಿಲ್ ವಿಜಯ ದಿವಸ್. 25ನೇ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಸಾಗರ ನಗರ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಭಾರತೀಯ ಸೇನೆಯಲ್ಲಿ ಸೇವೆಗೈದ ಗಿರೀಶ್ ಇಸ್ಲೋಕರ್, ಪ್ರವೀಣ್ ಕೆಎಂ, ಎಸ್ಜಿ ಹೆಗಡೆ ಹಾಗೂ ರಮೇಶ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಯುವ ಮೋರ್ಚಾ ಅಧ್ಯಕ್ಷ ಪರಶುರಾಮ್ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯಿತು. ನಗರ ಮಂಡಲ ಅಧ್ಯಕ್ಷ ಗಣೇಶ್ ಪ್ರಸಾದ್, ಪ್ರಧಾನ ಕಾರ್ಯದರ್ಶಿ ಸತೀಶ್ ಮಗಬೇರ, ಸಂತೋಷ್ ರಾಯಲ್, ಜಿಲ್ಲಾ ಯುವ ಮೋರ್ಚಾ ಪ್ರಭಾರಿ ಸಂತೋಷ್ ಆರ್ ಶೇಟ್, ಜಿಲ್ಲಾ ಕಾರ್ಯಕಾರಿಣಿ ವಿಶೇಷ ಆಹ್ವಾನಿತ ಸುಜಯ್ ಶೆಣೈ, ಪ್ರಮುಖರಾದ ಜಗನ್ನಾಥ್ ಶೇಟ್, ರತ್ನಾಕರ್ ಶೇಟ್, ರಾಜೇಂದ್ರ ಪೈ, ಯುವ ಮೋರ್ಚಾ ಪ್ರಮುಖರಾದ ಪ್ರವೀಣ್, ರಂಜಿತಾ, ಭರತ್ ಪಾವಟೆ, ಪ್ರದೀಪ್, ಅಮಿತ್ ಉಪಸ್ಥಿತರಿದ್ದರು. ನಿರಂತರವಾಗಿ ಕಲೆಯನ್ನು ಪ್ರೋತ್ಸಾಹಿಸುವ ಕಾರ್ಯ ಸಹೃದಯರಿಂದಾಗಬೇಕು ಎಂದು ಕಲಾಪೋಷಕ ಬಸವರಾಜ್ ಆವಿನಹಳ್ಳಿ ಹೇಳಿದರು. ಶ್ರೀ ರಾಜರಾಜೇಶ್ವರಿ ಕೃಪಾಪೋಷಿತ ವಂಶವಾಹಿನಿ ಯಕ್ಷಮೇಳ ಗುಂಡುಮನೆಯವರು ಸಂಯೋಜಿಸಿರುವ ಮಹಿಮೆ ಶೀರ್ಷಿಕೆಯ ನವಪಾಕ್ಷಿಕ ತಾಳಮದ್ದಲೆಯ ಸರಣಿಯ 2ನೇ ಕಾರ್ಯಕ್ರಮವನ್ನು ಸಾಗರ ಶ್ರೀನಗರದ ನೃತ್ಯ ಭಾಸ್ಕರ ಸಭಾಭವನದಲ್ಲಿ ಉದ್ಘಾಟಿಸಿ ನಂತರ ಅವರು ಮಾತನಾಡಿದರು. ಉತ್ತಮ ಉದ್ದೇಶ ಹೊಂದಿ ನಡೆಯುವ ಕಲಾ ಚಟುವಟಿಕೆಗಳಿಗೆ ಆದ್ಯತೆ ನೀಡಿದಾಗ ನಿಜವಾದ ಕಲೆಯ ಉದ್ದೇಶವೂ ಈಡೇರಲಿದೆ ಎಂದು ಹೇಳಿದರು.
ಅಂಚೆ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಒಡ್ಡಿನಬೈಲು ವೆಂಕಟೇಶ್ ಮಾತನಾಡಿ, ಸಂಸ್ಥೆಯೊಂದು ಕಾರ್ಯಕ್ರಮದ ನಿರಂತರತೆಯನ್ನು ಕಾಪಾಡಿಕೊಂಡು ಬರುವುದು ಕಷ್ಟ. ಆದರೆ ವಂಶವಾಹಿನಿ ಈ ಸಾಧನೆ ಮಾಡಿರುವುದನ್ನು ಪೂರ್ವದಿಂದಲೂ ನೋಡಿದ್ದೇನೆ. ಹಾಗಾಗಿ ಅವರ ಕಾರ್ಯ ಶ್ಲಾಘನೀಯವಾದದ್ದು ಎಂದು ಹೇಳಿದರು. ಲೇಖಕಿ ಭಾರತಿ ಅನಂತ್ ಮಾತನಾಡಿದರು. ಮುಖ್ಯ ಶಿಕ್ಷಕ ದತ್ತಾತ್ರೇಯ ಭಟ್ ಇದ್ದರು. ನಂತರ ರಮೇಶ್ ಹೆಗಡೆ ಗುಂಡುಮನೆ ರಚನೆಯ ಸಿರಿದೇನು ಮಹಿಮಾ ಪ್ರಸಂಗದ ತಾಳಮದ್ದಲೆ ನಡೆಯಿತು. ಸೂರ್ಯನಾರಾಯಣ ಹೆಗಡೆ ಗುಂಡುಮನೆ, ಸೃಜನ್ ಗಣೇಶ್ ಹೆಗಡೆ ಗುಂಡುಮನೆ ಭಾಗವತರಾಗಿ, ಶರತ್ ಜಾನ್ಕೈ ಮದ್ದಲೆಯಲ್ಲಿ ಹಾಗೂ ಅರ್ಥಧಾರಿಕೆಯಲ್ಲಿ ರವಿಶಂಕರ್ ಭಟ್, ಅರುಣ್ ಬೆಂಕಟವಳ್ಳಿ, ರಮೇಶ್ ಹೆಗಡೆ ಗುಂಡುಮನೆ ನಿರ್ವಹಿಸಿದರು. ವಿದ್ವಾನ್ ಜನಾರ್ದನ್ ಅವರು ಧ್ವನಿ ಬೆಳಕು ಸಹಕಾರ ನೀಡಿದರು.
ಕಾರ್ಯಕ್ರಮ ಈ ಮೂಲಕವಾಗಿ ನಿರಂತರವಾಗಿ ನಡೆಯಲಿ, ಈ ಕಲಾ ಒಂದು ನಿರಂತರ ಮುಂದುವರಿಯಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ವಂಶವಾಹಿನಿ ಯಕ್ಷಗಾನ ಮೇಳಕ್ಕೆ ನಿಜವಾಗ್ಲೂ ನನಗೆ ಅವರ ಒಂದು ಯಕ್ಷಗಾನ ಶೈಲಿಯನ್ನು ಆಸ್ವಾದಿಸಲಿಕ್ಕೆ ತುಂಬ ಇಷ್ಟ. ಯಾಕೆಂದರೆ ರಮೇಶ್ ಹೆಗಡೆ ಗುಂಡುಮನೆಯವರ ಫ್ಯಾಮಿಲಿ ನಮಗೊಂಥರ ಮನೆ ಇದ್ದಾಗೆ. ಅವರ ತಂದೆ ಕಾಲದಿಂದನೂ ಕೂಡ ನಾನು ಅಲ್ಲಿ ಹೋಗಿ ಯಕ್ಷಗಾನವನ್ನು ನೋಡ್ತಾ ಅವ್ರ ಮನೆಯಲ್ಲೂ ಸ್ವಲ್ಪ ಪದಗಳನ್ನೆಲ್ಲ ಅವ್ರ ತಂದೆಯವರು ಹೇಳ್ತಾ ಇದ್ದರು, ಅದನ್ನು ಸಹ ನಾನು ಕೇಳ್ತಾ ಇದ್ದೆ. ಆದರೆ ಅದನ್ನೊಂದು ಸಾಂಪ್ರದಾಯಿಕ ಯಕ್ಷಗಾನ ಕಲೆಯನ್ನು ಉಳಿಸಿ ಬೆಳೆಸುವಲ್ಲಿ ಅವರ ಕುಟುಂಬ ಕೂಡ ಇವತ್ತು ಒಂದೇ ಥರ ವಂಶವಾಹಿನಿ ಎಲ್ಲರೂ ಕೂಡ ಸೇರಿಕೊಂಡು ಯಕ್ಷಗಾನವನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ಭಾಗವತರಾಗಿರ್ತಕ್ಕಂಥ ಸೃಜನ್ರವರು ಕೂಡ ಈಗ ಓದಿನ ಜೊತೆಗೆ ಮೊನ್ನೆ ಕೂಡ KSET ಎಕ್ಸಾಮನ್ನು ಕೂಡ ಆ ಯಕ್ಷಗಾನದ ಜೊತೆಯಲ್ಲ ಪಾಸ್ ಮಾಡಿ ನನಗೂ ನಿಜವಾಗ್ಲೂ ಸಂತಸದ ವಿಷಯ. ಈ ನಿಟ್ಟಿನಲ್ಲಿ ಈ ಗುಂಡುಮನೆ ವಂಶವಾಹಿನಿ ಮೇಳ ಯಕ್ಷಗಾನದ ಸಾಂಪ್ರದಾಯಿಕ ಕಲೆಯನ್ನು ಉಳಿಸುವ ನಿಟ್ಟಿನಲ್ಲಿ ತುಂಬ ಮುಂಚೂಣಿಯಲ್ಲಿದೆ.
ಕಳೆದ ಸಾರಿಯಂತೆ ಈ ಸರಿ ರಮೇಶ್ ಹೆಗ್ಡೆ ಅವರ ವಂಶವಾಹಿನಿ ಮೇಳದಿಂದ ಕಾಲಮಿತಿ ತಾಳಮದ್ದಲೆ ಆಗ್ತಾ ಇದೆ. ಕಳೆದ ಸಾರಿಗಿಂತ ಈ ಸಾರಿ ಹೆಚ್ಚಿನ ಯಶಸ್ಸನ್ನು ಗಳಿಸಲಿ ಅಂತ ಶುಭ ಹಾರೈಸ್ತೀನಿ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಕಾಪಾಡಲಿ.
ದೀಪ ಪತಿಯ ಕಾಣುತ್ತ ಕುಳಿತು ಯೋದೀಪ ಪತಿಯ ಕಾಣುತ್ತ, ಪತಿಯ ಕಾಣುತ್ತ ಬಳಿಗೆ ಸಾದಳು ಸಿರಿಯು ಮೆಲ್ಲನೆ, ಬಳಿಗೆ ಸಾದಳು ಸಿರಿಯು ಮೆಲ್ಲನೆ.
ಬಿತ್ತು ಬೇರುತ್ತಲಿರುವ ಕರುಣದಿ ಮನ್ನಿಸೈ ಸಿರಿದೇವಿ ರಮಣ ಕರುಣದಿ ಸಿರಿದೇವಿ ರಮಣ ಕುರುಟನಾಗೀಗ ಎಲ್ಲ ಕಣ್ಣ ತೆರೆದಿದೆ ದೇವ, ಕುರುಟನಾಗೀಗ ಎನ್ನ ಕಣ್ಣ ತೆರೆದಿದೆ ದೇವ, ದೇವ, ದೇವ. ಶರಣನಾಗಿಯೇ ನಾನು ಪರೆಯಾನವರದ, ಶರಣನಾಗಿಯೇ ನಾನು ಶರಣನಾಗಿಯೇ ನಾನು ಪೊರೆಯೋ ಅನವರತ, ಹರಿನಿನ್ನ ಚರಣದಿ ಬಿದ್ದು ಬೇಡುತ್ತಲಿರುವ ಏತಕ್ಕೆ ಹದನ ಬರಿದೆ ಏತಕ್ಕೆ ಹದನ ರಮಣ ಏತಕ್ಕೆ ಹದನ ತರಿದೆ ಮತ್ಸ್ಯಾವತಾರದಿ ಸೋಮನ ತರಿದೆ ತರಿದೆ ಮತ್ಸ್ಯಾವತಾರದಿಗೆ ಸೋಮನ. ಬರಿದೆ ಏತಕ್ಕೆ ಹದನ ಓ ರಮಣ ತರಿದೆ ಮತ್ಸ್ಯಾವತಾರದಿ ಸೋಮನ.
ನಮಸ್ಕಾರ.